ಎಲ್ಲರಿಗೂ ನಮಸ್ಕಾರ ರೀ. ಉತ್ತರ ಕರ್ನಾಟಕದ ಕಡೆ ಹೆಂಗೆ ಮಜ್ಜಿಗೆ ಅಂಬ್ರ ಮಾಡ್ತಾರಂತ ಹೇಳತ್ತೀನಿ ಮತ್ತು ತೋರ್ಸಾತೇನೆ ರೀ. ನೋಡಿರಿ, ಒಂದು ಬೋಗುಣಿ ತೊಗೊಂಡು ಅದ್ರಾಗ ಮೊಸರು ಪಾಕೆಟ್ ಹಾಕ್ರಿ. ನಾ ಅರ್ಧ ಲೀಟ್ರ್ ತೊಗೊಂಡೀನಿ. ಮತ್ತು ಕಡಗೋಲು ತೊಗೊಂಡು ಚೆಂದಾಗಿ ಕಡೀರಿ, ಮಜ್ಜಿಗೆ ಮಾಡಿರಿ ಅವನ್ನ. ಬೇಕಾದವರು ಸೋಸ್ಕೋಬೋದು, ಇಲ್ಲ ಅಂತಂದ್ರೆ ಹಂಗೆ ಮಾಡ್ಬೋದು. ಭಾಳ ಗಟ್ಟಿ ಅನಿಸ್ತದಲ್ರಿ, ಸ್ವಲ್ಪ ನೀರು ಹಾಕ್ಕೋಬೇಕು. ನೋಡಿರಿ, ಚೆಂದಾಗಿ ಮಜ್ಜಿಗೆ ನೀವು ಕಡ್ಕೊಂಡು ಅದಕ್ಕೆ ಏನಿಲ್ಲ, ಸ್ವಲ್ಪ ಮೊದಲು ಜೋಳದ ಹಿಟ್ಟು ಕಲಸಿ ಇಟ್ಕೋಬೇಕ್ರಿ. ಒಂದು ನೀರಾಕ ಒಂದು ಎರಡು ಮೂರು ಸ್ಪೂನಷ್ಟು ಜೋಳದ ಹಿಟ್ಟು ಕಲಸಿ ಇಟ್ಕೋರಿ. ಕಲಸಿದ ನಂತರ ಅದಕ್ಕೆ ನೋಡಿರಿ, ಈಗ ನಾನು ಜೋಳದ ಹಿಟ್ಟು ಕಲಸಿದ್ದ ಹಾಕ್ತೇನೆ. ಮತ್ತು ಹಸಿ ಖಾರದ ಪೇಸ್ಟ, ಇದು ಜೋಳದ ಹಿಟ್ಟು ಕಲಸಿದ ಹಿಟ್ಟು ಇಟ್ಕೊಂಡೇನಿ ರೀ. ನೋಡಿರಿ, ಇದನ್ನು ಹಾಕಬೇಕಾರೆ, ಇಲ್ಲ ಅಂತಂದ್ರೆ ಕಡ್ಲೆ ಹಿಟ್ಟು ಯೂಸ್ ಮಾಡ್ಕೋಬೋದು. ಹಿಂಗೆ ಹಾಕಿದೇನೆ ರೀ. ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಮತ್ತು ಗ್ಯಾಸ್ ಮೇಲೆ ಇಟ್ಟು ಒಟ್ಟು ಕೈ ಬಿಡಲಾರ್ದಂಗೆ ಇದನ್ನು ನಾವು ಕೈ ಆಡಿಸ್ತಿರ್ಬೇಕ್ರಿ. ಹಿಂಗೆ ಒಂದ ಕುದಿ ಬಂತಂದ್ರೆ ನಾವು ಅದನ್ನು ಬಂದ್ ಮಾಡಿಬಿಡ್ಬೇಕ್ರಿ. ಇಲ್ಲಂತಂದ್ರೆ ನಾವು ಭಾಳ ಸಾರು ಕುದಿಸಿದಂಗೆ ಏನಾರು ಕುದಿಸಿದೀವಿ ಅಂತಂದ್ರೆ ಒಂದು ಕಡೆ ನೀರು ಆಗ್ತೈತಿ, ಒಂದು ಕಡೆ ಗಟ್ಟಿಗೆ ಮೊಸರು ಟೈಪ್ ಇದು ಮಜ್ಜಿಗೆ ಅಂಬ್ರ ಆಕ್ಕೈತಿ. ಹಿಂಗಾಗಿ ಇದನ್ನು ಒಟ್ಟು ಕೈ ಬಿಡ್ಲಾರ್ದಂಗನ ತಿರುಗಿಸ್ಕೊತ ನಿಂದಿರ್ಬೇಕ್ರಿ. ಇದು ರೊಟ್ಟಿ ಜೋಡಿನೂ ಚಲೋ ಆಗ್ತೈತಿ, ಅನ್ನ ಸಾರು ಜೋಡಿ ಅನ್ನ ಜೋಡಿನೂ ಚಲೋ ಆಗ್ತೈತಿ ರೀ. ಸಾರು ಹೆಂಗ್ಲ ಹಂಗೆ ಬರ್ತೈತೆ ರೀ ಇದು, ಆದ್ರೆ ಇದೊಂಥರ ರುಚಿ ಬೇರೆ ಕೊಡ್ತೈತಿ. ಟ್ರೈ ಮಾಡಿ ನೋಡಿರಿ, ಹೆಂಗೆ ಆಗೈತಿ ಅಂತ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿರಿ. ಉತ್ತರ ಕರ್ನಾಟಕದ ರೆಸಿಪಿಗಳನ್ನು ಆಲ್ಮೋಸ್ಟ್ ಆಲ್ ಹಾಕತೇನಿ ನೋಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಹಿಂಗೆ ಅದು ಒಂದು ಸ್ವಲ್ಪ ಕುದಿ ಬಂತಂದ್ರೆ ಹಿಂಗೆ ತಿಕ್ಕಾಗಿ ಬರ್ತೈತೆ ರೀ. ಇದು ದಪ್ಪಗೆ ಮಜ್ಜಿಗೆ ಆಗಂಗಿಲ್ಲ, ಜೋಳದ ಹಿಟ್ಟು ಹಾಕಿರ್ತೇವಲ್ಲ, ಹೀಗಾಗಿ ಅದು ಸ್ವಲ್ಪ ದಪ್ಪಾಗಿ ಬರ್ತೈತೆ ರೀ ಮಜ್ಜಿಗೆ ಆಂಬ್ರ. ನೋಡಿರಿ, ಬೇಕಂದ್ರೆ ಸ್ವಲ್ಪ ನಾವು ಒಗ್ಗರಣೆನೂ ಕೊಟ್ಕೋಬೋದು ರೀ. ಎಣ್ಣೆ, ಸಾಸ್ವೆ, ಜೀರಿಗೆ, ಕರಿಬೇವು ಹಾಕಿ. ನಾ ಏನು ಹಾಕಿಲ್ಲ, ಕೊತ್ತಂಬರಿ ಅಷ್ಟು ಹಾಕಿದ್ದೇನೆ ನೋಡಿರಿ. ಇಷ್ಟ ಒಂದು ಇಟ್ಟು ಕುದಿ ಎಲ್ಲಿ ತೋರ್ಸಾತೇನೆ ನೋಡಿರಿ. ಇಷ್ಟು ಕುದಿ ಬಂತಂದ್ರೆ ನೀವು ಗ್ಯಾಸ್ ಆಫ್ ಮಾಡಿಬಿಡ್ಬೇಕ್ರಿ. Thank you, bye. Subscribe ಮಾಡೋದನ್ನು.